ನೋಡಿ, ಶಿಕ್ಷಣ not only state subject, it is state and central concurrency ಬರುವಂಥ ಒಂದು ಸಬ್ಜೆಕ್ಟು. ಈ ಶಿಕ್ಷಣ NEP ಒಂದು ಸದುದ್ದೇಶದಿಂದ, ಅದು ಡಾಕ್ಟರ್ ಕಸ್ತೂರಿ ರಂಗನ್ ಸೈಂಟಿಸ್ಟು ಅವ್ರ ನೇತೃತ್ವದಲ್ಲಿ ದೇಶದ ಒಳಗೆ ಮತ್ತು ದೇಶದ ಹೊರಗೆ ಅಧ್ಯಯನ ನಡೆಸಿ ಲಕ್ಷಾಂತರ ಜನರ ಅಭಿಪ್ರಾಯ ಸಂಗ್ರಹಿಸಿ ಭವಿಷ್ಯದ ಭಾರತ ಹೇಗಿರಬೇಕು, ಭವಿಷ್ಯದ ಭಾರತ ಶಿಕ್ಷಣ ಬಿಟ್ಟು ಕಟ್ಟೋಕ್ಕಾಗಲ್ಲ, ಶಿಕ್ಷಣದ ಮೂಲಕ ಕಟ್ಟಬೇಕು ಅಂತ ಹೇಳಿ NEP ಜಾರಿಗೆ ತಂತು. ಆ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರವೂ ಅಭಿಪ್ರಾಯ ಕೊಟ್ಟಿದೆ NEP ಪರವಾಗಿ. ಅಭಿಪ್ರಾಯ ಕೊಟ್ಟ ನಂತರ ಅನುಷ್ಠಾನಕ್ಕೆ ತಂದ ಮೇಲೆ BJP ಸರ್ಕಾರ ತಂದಿದೆ ಒಂದೇ ಒಂದು ಕಾರಣಕ್ಕೆ ಇವರು ನಾವು NEP ಜಾರಿಗೆ ತರೋದಿಲ್ಲ, ನಾವು SCP ಜಾರಿಗೆ ತರ್ತೀವಿ ಅಂಥೇಳಿ ಅದನ್ನೊಂದು ಗೊಂದಲ ಮಾಡಿಟ್ರು. ತರಕ್ಕಾಗಲ್ಲ ಇವರು, ಇವ್ರ ಅಪ್ಪನೇ ತರಕ್ಕಾಗಲ್ಲ, ಆದರೆ ಅದೊಂದು ಗೊಂದಲ ಮಾಡಿಟ್ರು. ಅಂದ್ರೆ ಇಲ್ಲೂ ರಾಜಕಾರಣ ಮಾಡ್ತಿದ್ದಾರೆ. ನಾವು ಕೇಳಿದ್ವಿ, ಏನು ಕೆಟ್ಟದಿದೆ ಹೇಳ್ರಿ ನೀವು, NEPನಲ್ಲಿ ವಿದ್ಯಾರ್ಥಿಗಳಿಗೋ ಶಿಕ್ಷಕರಿಗೋ ಕೆಡಕಾಗುವಂಥ ಯಾವ ಅಂಶ ಇದೆ ಹೇಳಿ. ಮಾತೃಭಾಷೆಯಲ್ಲಿ ಪ್ರಾಥಮಿಕ ಶಿಕ್ಷಣ ಕೊಡಬೇಕು ಅನ್ನೋದೇನಾದ್ರು ನಿಮ್ಗೆ ಅಪತ್ಯ ಆಗಿದೆಯಾ? ಯಾಕೆಂದರೆ ಈ ಶಿಕ್ಷಣ ಸಚಿವನಿಗೆ ಕನ್ನಡ ಬರಲ್ಲ, ಒಪ್ಕೊಂಬಿಟ್ಟಿದ್ದಾರೆ. ನನಗೆ ಕನ್ನಡ ಓದೋಕ್ಕೆ ಬರೆಯೋಕ್ಕೆ ಬರಲ್ಲ. 83ರಲ್ಲಿ ತಾನೇ Siddaramaiah ನವ್ರು ಮೊದಲನೇ ಬಾರಿ CM ಆಗಿದ್ದು ಅಲ್ಲ, ಗೆದ್ದಿದ್ದು. ಆ ಗೆದ್ದಾಗ ರಾಮಕೃಷ್ಣ ಹೆಗಡೆಯವರು ಇವ್ರನ್ನ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರು ಮಾಡಿದ್ರು 83ರಲ್ಲಿ MLA ಆದಾಗ. ಅವರ ಮೂಗಿನ ಅಡಿಯ, ಅಂದರೆ ಅವರೇ ನೇಮಕ ಮಾಡಿದ ಶಿಕ್ಷಣ ಸಚಿವನಿಗೆ ಕನ್ನಡ ಬರಲ್ಲ, ಇನ್ನು ಯಾವ ಸಮಯ ಕನ್ನಡ ಕಾಯ್ತಾರೆ ಇವರು? ಕನ್ನಡ ಕಾವಲು ಅಂದ್ರೆ ಏನು? ನೀವೇ ಯೋಚನೆ ಮಾಡಿ. ಅವರೇ ನೇಮಕ, ಅವರಿಗೆ ಅಬ್ಕಾರಿ ಕೊಟ್ಟಿದ್ರೆ ನಾವೇನು ಬೇಜಾರು ಮಾಡ್ಕೊತಿರಲಿಲ್ಲ, ಇನ್ಯಾವುದೋ ಖಾತೆ ಕೊಟ್ಟಿದ್ರು ನಾವು ಬೇಜಾರು ಮಾಡ್ಕೊತಿರಲಿಲ್ಲ. ಆದರೆ ಶಿಕ್ಷಣ ಅದು ಕರ್ನಾಟಕದ ಭವಿಷ್ಯದ ಭಾರತವನ್ನು ನಿರ್ಮಾಣ ಮಾಡೋದ್ರಿ ಶಿಕ್ಷಣ ಅಂದರೆ. ಅಲ್ಲಿ ಹುಡುಗಾಟ ಆಡೋಕ್ಕಾಗತ್ತಾ ಶಿಕ್ಷಣ ಕ್ಷೇತ್ರದಲ್ಲಿ? ಹುಡುಗಾಟ ಆಡಿದ್ರೆ ಪೀಳಿಗೆ ಪೀಳಿಗೆಗೆ ಅದರ ಎಫೆಕ್ಟ್ ತಟ್ಟುತ್ತೆ. ನೀವು ಹೇಳ್ತಿದ್ರಲ್ಲ ನಾಡಗೌಡರು, ಗೋವಿಂದೇಗೌಡರು ಅಂತವ್ರು ಶಿಕ್ಷಣ ಸಚಿವರಾಗಿದ್ದಂಥದ್ದು. ಅಂದರೆ ಇಂಥ ಕ್ಷೇತ್ರವನ್ನು ಅಂಥವ್ರ ಕೈಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಹಳ್ಳ ಹಿಡಿದೆ ಇನ್ನೇನಾಗತ್ತೆ ಹೇಳಿ. ಈಗ ಇನ್ನೊಂದೇನು ಅಂದರೆ, ಎಮ್ಮೆಗೆ ಜ್ವರ ಬಂದರೆ ಎತ್ತಿಗೆ ಬರೆ ಹಾಕಿದ್ರು ಅಂತಾರಲ್ಲ, ಇವ್ರದ್ದು ತೊಗಲಕ್ ರೂಲ್ಸು, ತೊಗಲಕ್ ನೀತಿ. ಅದು ಹೆಂಗೆ ತೊಗಲಕ್ ನೀತಿ ಮಾಡಿದ್ದಾರೆ ಅಂತ ಹೇಳಿದ್ರೆ, CCTV ಹಾಕ್ಲಿ, ಒಳ್ಳೇದು, CCTV ಹಾಕ್ಲಿ, ಅದರಲ್ಲಿ ಮಕ್ಕಳೇನಾರು ಕಾಪಿ ಹೊಡಿತಾ ಸಿಗಾಕಂಡ್ರೆ ಶಿಕ್ಷೆ ಯಾರಿಗೆ? ಶಿಕ್ಷಕರಿಗೆ ಶಿಕ್ಷೆ. ಈ ನಾವೆಲ್ಲ ಓದ್ತಿರ್ಬೇಕಾದ್ರೆ ಆ ವಿದ್ಯಾರ್ಥಿನ ಡಿಬಾರ್ ಮಾಡೋರು. ಇವತ್ತು 6 ಜನ ಕಾಫಿ ಹೊಡಿಬೇಕಾದ್ರೆ ಸಿಕ್ಕಿದ ವಿದ್ಯಾರ್ಥಿಗಳನ್ನು ಡಿಬಾರ್ ಮಾಡಲಾಗಿದೆ ಅಂತ ಬರ್ತಿತ್ತು. ಅದು ಇವ್ರ ತೊಗಲಕ್ ನೀತಿನಲ್ಲಿ ಶಿಕ್ಷಕರಿಗೆ ಸಸ್ಪೆಂಡ್, ಈ ಮಾಡೋ ಕೆಲಸ ಬಿಟ್ಟು ಇನ್ನೇನೋ ಮಾಡ್ದ ಅಂತ ಅಂತಾರಲ್ಲ, ಇದು ಪರಿಸ್ಥಿತಿ ಇವರು ಮಾಡಿರ್ತಕ್ಕಂಥದ್ದು. ಇವ್ರು ಗಂಭೀರವಾಗಿ ಗಮನ ಹರಿಸ್ಬೇಕಾಗಿದ್ದು. ನಾನು ಓದಿದೆ, ಆ ಫಸ್ಟ್ ರ್ಯಾಂಕ್ ಬಂದಿದ್ದಾಳಲ್ಲ ಹೆಣ್ಣುಮಗಳು, ಬಿಜಾಪುರದ ಯಾವುದು ಬಾಗಲಕೋಟೆಯ ಹೆಣ್ಣುಮಗಳು, ವಸತಿ ಶಾಲೆ, ಅಲ್ಲಿಯ ಅತಿಥಿ ಶಿಕ್ಷಕರ ಸಂಬಳ 9,000, ಅಂದರೆ ಕನಿಷ್ಠ ಕೂಲಿಗಿಂತ ಕಡಿಮೆ. ಇವತ್ತು ಕಾಂಟ್ರಾಕ್ಟ್ ಹೆಸರಿನಲ್ಲಿ ನಾವು ಅವ್ರನ್ನ ಸರ್ಕಾರಿ ಪ್ರಾಯೋಜಿತ ಜೀತದಾಳಗಳ ರೀತಿ ನಡೆಸ್ಕೊಳ್ತಾ ಇದ್ದೀವಿ. ಅದ್ರ ಬಗ್ಗೆ ಗಮನ ಕೊಡಬೇಕಾಗಿತ್ತು. ಅನುದಾನಿತ ಶಾಲೆಗಳಿಗೆ 3 ತಿಂಗಳಾದರೂ ಸಂಬಳವೇ ಇಲ್ಲ ಅನುದಾನಿತ ಇವರಿಗೆ. ನಾವು ಹೇಳ್ತೇವೆ ನಮ್ಮ ಎಂಥದ್ದು ಖಜಾನೆ ಭರ್ತಿಯಾಗಿದೆ, 3 ತಿಂಗಳಾದ್ರೂ ಸಂಬಳ ಇಲ್ಲ. ಇವ್ರ ಖಜಾನೆ ಭರ್ತಿ ಆದಮೇಲೆ ಆ ಮೇಸ್ಟ್ರಿಗೆ ಸಂಬಳ ಕೊಡೋಕ್ಕೂ 3 ತಿಂಗಳಾದ್ರೂ ಸಂಬಳ ಕೊಡಲ್ಲ ಅಂದರೆ ಇನ್ಯಾವ ಸ್ಥಿತಿ, ಎಲ್ಲಿದೆ ಖಜಾನೆಯಲ್ಲಿ? ಯಾವ ಶಿಕ್ಷಣ ಕ್ಷೇತ್ರದ ಸಮಗ್ರ ಬದಲಾವಣೆಗೆ ನಿಮ್ಮ ಯೋಜನೆ ಏನು, ಏನು ತಂದಿದ್ದೀರಿ? ಮೂಲಭೂತ ಸೌಕರ್ಯಕ್ಕೆ ಏನಾದ್ರು ಒತ್ತು ಕೊಟ್ಟಿದ್ದೀರಾ, ಏನು ಕೊಟ್ಟಿದ್ದೀರಿ? ಇದು ಇದ್ರ ಪರಿಸ್ಥಿತಿ. ಇನ್ನು ಈ 7th pay commission 17% interim ರಿಲೀಫನ್ನು ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ರಿಲೀಸ್ ಮಾಡಿದರು. ಈಗ 7th pay commission ಏನೂ ಇಲ್ಲವೇ ಇಲ್ಲ. ನಿಮಗೆಲ್ಲ ಈ ಎಲೆಕ್ಷನ್ ಟೈಮಲ್ಲಿ ಅವ್ರ ಭಾಷಣ ನೀವು ಕೇಳಿರ್ಬೇಕು, ನಮ್ಮ ಸರ್ಕಾರ ಬಂದ ತಕ್ಷಣ OPS ಅನುಷ್ಠಾನಕ್ಕೆ ತರ್ತೀವಿ, old pension scheme, new pension scheme ರದ್ದುಗೊಳಿಸ್ತೇವೆ. ಒಂದು ವರ್ಷ ಆಯ್ತಲ್ವಾ, ಓಲ್ಡ್ ಪೆನ್ಷನ್ ಸ್ಕೀಮ್ ತಂದಿದ್ದಾರಾ? ಆದರೂ ಹೇಳ್ತಾರೆ ನುಡಿದಂತ ನಡೆದಿದ್ದೇವೆ. ತಂದಿದ್ದಾರ ಓಲ್ಡ್ ಪೆನ್ಷನ್ ಸ್ಕೀಮಾ? ನಾನು ನಿಮ್ಮ ಹತ್ರ ವಿನಂತಿ ಮಾಡೋದೇನು ಅಂದರೆ, ಪ್ರಜ್ಞಾವಂತ ಮತದಾರರು ಈ ಸರ್ಕಾರಕ್ಕೊಂದು ಸಂದೇಶ ಕೊಡಬೇಕಾದ ಅವಶ್ಯಕತೆ ಇದೆ. ಆ ಸಂದೇಶ ಏನು ಅಂದರೆ, ನೀವು ಶಿಕ್ಷಕರ ಜೊತೆ ಆಟ ಆಡ್ತಾ ಇದ್ದೀರಿ, ಮಕ್ಕಳ ಭವಿಷ್ಯದ ಜೊತೆ ಆಟ ಆಡ್ತಾ ಇದ್ದೀರಿ, ಇದನ್ನು ನಾವು ಸಹಿಸ್ಕೊಳ್ಳೋದಿಲ್ಲ ಅನ್ನುವಂಥ ಸಂದೇಶವನ್ನು ಕೊಡಬೇಕು.